Bigg Boss reunion ನಾಳೆ ಪ್ರೋಗ್ರಾಮ್ ಇದೆ. ಯಾವುದು ಅಂದ್ರೆ ನಿಮ್ಗೆಲ್ಲರಿಗೂ ಗೊತ್ತು, ದೊಡ್ಡ ಮನೆ ಹಬ್ಬ ಅಂತ. ಸೊ ಆ ಪ್ರೋಗ್ರಾಮ್ಗಾಗಿ ಎಷ್ಟು ಜನ ಕಾದು ಕುಳಿತಿದ್ದೀರ ಅಂತ ಮೊದಲು ಕಮೆಂಟ್ ಮಾಡಿ. ವಿಡಿಯೋ ಸ್ಟಾರ್ಟ್ ಆಗಿದೆ, ನೀವು ಕಮೆಂಟ್ ಮಾಡಿ ಮುಂದಿನ ವಿಡಿಯೋ ನೋಡಿ. ಸೊ ಈ ವಿಡಿಯೋದಲ್ಲಿ ನಾನು ಜಾಸ್ತಿ ಮಾತಾಡಂಗಿಲ್ಲ. ನಾನು ಮಾತಾಡೋಕೆ ಬಂದಿದ್ದು ನಮ್ಮ ಗಿಲ್ಲಿ ಅಣ್ಣ ಅಂಡ್ ರಕ್ಷಿತಾ ಅಂಡ್ ರಘು ಅಣ್ಣನ ಬಗ್ಗೆ, ಇವ್ರ ಮೂವರ ಬಗ್ಗೆ ನಾನು ಮಾತಾಡೋಕೆ ಬಂದೀನಿ. ಯಾಕಂದ್ರೆ ಈ ಪ್ರೋಗ್ರಾಮ್ ಅಲ್ಲಿ ಯಾವ ರೀತಿ ಇದೆ ಅಂದ್ರೆ ಪೂರ್ತಿ ಕಾಮಿಡಿ ಇದೆ. ಆದ್ರೆ ಇವ್ರು ಮೂವರ ಟಾಪಿಕ್ ಅಂತ ಬಂದ್ರೆ ಇವರು ಕಾಮಿಡಿ ಮಾಡಿದ್ದಾರೆ. ನಮ್ಮ ಗಿಲ್ಲಿ ಅಣ್ಣ, ಕಾವ್ಯಕ್ಕ, ರಕ್ಷಿತಾ ಅವರು ಅಂಡ್ ನಮ್ದು ರಘು ಅವರು ಪ್ರತಿಯೊಬ್ರು ಕಾಮಿಡಿ ಮಾಡಿದ್ದಾರೆ. ಅದರಲ್ಲಿ ಕೂಡ ಇವರು ಎಮೋಷನ್ ಆಗ್ತಾರೆ, ಅಳ್ತಾರೆ. ರಕ್ಷಿತಾ ಅವರು ಸ್ಟೇಜ್ ಮೇಲೆ ಹೋಗಿ ಕಣ್ಣೀರು ಹಾಕ್ತಾರೆ.
ಸೊ ನಾವು ಒಟ್ಟಾಗಿ ಕೂತ್ಕೊಳ್ತೀವಿ, ತುಂಬಾ ಮಾತಾಡ್ತಾ ಇದೀವಿ, ಓಕೆ.
ಸೊ ಏನಕ್ಕೆ ಅಂತ ಈ ವಿಡಿಯೋದಲ್ಲಿ ಹೇಳ್ತೀನಿ. ಸೊ ಆ ಪ್ರೋಗ್ರಾಮ್ಗಾಗಿ ಎಷ್ಟು ಜನ ಕಾದು ಕುಳಿತಿದ್ದೀರಾ ಅಂತ ಅದು ಹೇಳ್ರಿ. ನೀವು ಇನ್ನೂ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಯಾಕಂದ್ರೆ ನೀವು ಸಬ್ಸ್ಕ್ರೈಬ್ ಮಾಡೋದ್ರಿಂದ ನನಗೆ ಇನ್ನೂ ಮೋಟಿವೇಶನ್ ಸಿಗುತ್ತೆ, ನೀವು ಹೊಸ ಹೊಸ ವಿಡಿಯೋ ಮಾಡೋಕ್ಕೆ, ಯೂನಿಕ್ ಕಂಟೆಂಟ್ ಕೊಡೋಕ್ಕೆ, ಗಿಲ್ಲಿ ನನಗೆ ಸಪೋರ್ಟ್ ಮಾಡೋಕ್ಕೆ. ಅದಕ್ಕಾಗಿ ನಿಮ್ಮ ಒಂದು ಸಬ್ಸ್ಕ್ರೈಬ್ ಬೇಕು ನನಗೆ. ಏನಿಲ್ಲ, ನಾಳೆ 6 ಗಂಟೆಗೆ ಪ್ರೋಗ್ರಾಮ್ ಬರುತ್ತೆ. ಇದು ದೊಡ್ಡ ಮನೆ ಹಬ್ಬ ಅಂತ. ಇದು ಶೂಟಿಂಗ್ ಆಗಿದೆ. ನಾಳೆ ನಾಡಿದ್ದು 2 ದಿವಸ ಬರುತ್ತೆ. ಶೂಟಿಂಗ್ ಆಲ್ಮೋಸ್ಟ್ ಆಲ್ ಮೊದಲೇ ಮುಗಿದಿದೆ. ಸೊ ನಾಳೆ ಬಿಡ್ತಾರೆ ನೋಡಿ ದೊಡ್ಡ ಮನೆ ಹಬ್ಬ ಅಂತ ಪ್ರೋಗ್ರಾಮು. ಈ ಪ್ರೋಗ್ರಾಮ್ ಅಲ್ಲಿ ಏನಿದೆ, ಈ ಎಪಿಸೋಡ್ ಅಲ್ಲಿ ಏನಿದೆ ಅಂದ್ರೆ ಮುಖ್ಯವಾಗಿ Bigg Boss reunion ತರ ಇದೆ. ಅಂದ್ರೆ Bigg Boss ನ ಪ್ರತಿಯೊಬ್ಬ ಸ್ಪರ್ಧಿಗಳು ಅಲ್ಲಿ ಕಾಣಿಸಿಕೊಳ್ತಾರೆ ನಿಮ್ಗೆ. ನಾಯಿ ಸತೀಶ ಹಿಡಿದು ನಮ್ಮ ಅಶ್ವಿನಿ ಗೌಡ ಅವರಿಗೂ ಪ್ರತಿಯೊಬ್ರು ಸಿಗ್ತಾರೆ. ನಮಗೆ ಗಿಲ್ಲಿ ಅಣ್ಣ ಇರ್ತಾರೆ, ಕಾವ್ಯಕ್ಕ ಇರ್ತಾರೆ, ಅಂಡ್ ನಮ್ಮ ರಘು ಅಣ್ಣ ಪ್ರತಿಯೊಬ್ರು, ಅಂಡ್ ನಮ್ದು ಮಲ್ಲಮ್ಮ ಅವರು ಪ್ರತಿಯೊಬ್ರು ಇರ್ತಾರೆ, ಮಾಳು ಅಣ್ಣ ಪ್ರತಿಯೊಬ್ರು ಇರ್ತಾರೆ. ಅಂಡ್ ನಮ್ಮ ಗಿಲ್ಲಿ ಅಣ್ಣನ ಅಚ್ಚೆ ಹಾಕಿಸ್ಕೊಂಡಿದ್ರಲ್ಲ, ಅವರು ಕೂಡ ಆ ಪ್ರೋಗ್ರಾಮ್ ಅಲ್ಲಿ ಬಂದಿದ್ದಾರೆ. ಅವರು ಕೂಡ ಟಿವಿಯಲ್ಲಿ ಕಾಣಿಸ್ಕೊಳ್ತಾರೆ ನಾಳೆ. ಸೊ ಇದರಲ್ಲಿ ಏನಾಗುತ್ತೆ ಅಂದ್ರೆ ಗಿಲ್ಲಿ ಅಣ್ಣ ಕಾವ್ಯಕ್ಕ ಸಖತ್ ಎಂಟರ್ಟೈನ್ಮೆಂಟ್ ಕೊಟ್ಟಿದ್ದಾರೆ. ಸಖತ್ ಅಂದ್ರೆ ಪೂರಾ ಲಾಸ್ಟ್ ಕೊಟ್ಟಿದ್ದಾರೆ. ನಂತರ ಲಾಸ್ಟ್ ಏನಾಗುತ್ತೆ ಅಂದ್ರೆ ನಮ್ಮ ರಕ್ಷಿತಾ ಅವರು ಸ್ವಲ್ಪ ಭಾವುಕರಾಗ್ತಾರೆ, ಸ್ಟೇಜ್ ಮೇಲೆ ಭಾವುಕರಾಗ್ತಾರೆ, ಅಳ್ತಾ ಇರ್ತಾರೆ. ಯಾಕಂದ್ರೆ ಅದು ನಿಮ್ಗೆಲ್ಲರಿಗೂ ಗೊತ್ತು, ಇಷ್ಟು ದಿವಸ Bigg Boss ಮನೆಯಲ್ಲಿ ಬಹಳ ಬಾಂಡಿಂಗ್ ಆಗಿರೋದು ಯಾರ್ಯಾರು ಇರ್ತಿದ್ರು ಅಂದ್ರೆ ನಮ್ ಗಿಲ್ಲಿ ಅಣ್ಣ, ರಘು ಅವರು ಅಂಡ್ ರಕ್ಷಿತ್ ಅವರು ಇರ್ತಿದ್ರು. ಸೊ ಏನಾಗಿದೆ ಅಂದ್ರೆ ಅವರಿಗೆ ಪೂರಾ 114 15 ದಿನಗಳ ಕಾಲ, 13 ದಿನಗಳ ಕಾಲ Bigg Boss ಮನೆಯಲ್ಲಿ ಇದ್ದಿದ್ದು. ಸೊ ಅವರು Bigg Boss ಮುಗಿದ ಮೇಲೆ ಒಂದು ಸ್ಟೇಜ್ ಮೇಲೆ ಮತ್ತೊಮ್ಮೆ ಕಾಣಿಸ್ಕೊಂಡಿದ್ದಾರಲ್ಲ, ಸೊ ಅವರಿಗೆ ಯಾವುದೋ ಒಂದು ಇದು ತರ ದುಃಖ ಎತ್ತಾಕಿದೆ. ಸೊ ಅವರು ಸ್ಟೇಜ್ ಮೇಲೆ ಅಳುತ್ತಾರೆ. ಯಾವ ರೀತಿ ಅಂದ್ರೆ ಲಾಸ್ಟ್ ಇದೆ ಪ್ರೋಗ್ರಾಮ್, ನೀವು ನಾಳೆ ನೋಡಬೇಕು. ಎಪಿಸೋಡ್ ನಾಳೆ ಟೆಲಿಕಾಸ್ಟ್ ಮಾಡ್ತಾರೆ ನೋಡಿ ನೀವು. ಸೊ ಅಳುತ್ತಾರೆ ಏನಂತಂದ್ರೆ ಇದು ಬಾಂಡ್ ಇದೇ ರೀತಿ ಇರಲಿ ಅಂತ. ಸೊ ಯಾಕಂದ್ರೆ ಅವರು 3 ತಿಂಗಳು, 3 ತಿಂಗಳಕ್ಕಿಂತ ಜಾಸ್ತಿ ದಿನ ಅವರು ಒಂದೇ ಮನೆಯಲ್ಲಿ ಹಂಚಿಕೊಂಡು ಒಬ್ರೊಬ್ರು ಇರ್ತಾರಲ್ಲ, ಸೊ ಅದಕ್ಕಾಗಿ ಅವ್ರಿಗೆ ಒಂದು ಯಾವುದೋ ಒಂದು ರೀತಿ ಎಮೋಷನ್ ಆಗ್ತಾರೆ, Emotional ಆಗ್ತಾರೆ. ಸೊ ಅಷ್ಟೇ. ಪ್ರೋಗ್ರಾಮ್ ನಾಳೆ ನೋಡಿ, ನಾಳೆಗೋಸ್ಕರ ಎಷ್ಟು ಜನ ಕಾಯ್ತಾ ಇದ್ದೀರ ಅಂತ ಕಮೆಂಟ್ ಮಾಡಿ. ಅದರಲ್ಲೂ ನಮ್ಮ ನಾಯಿ ಸತೀಶ್ ಕೂಡ ಬಂದಿದ್ದಾನೆ. ಆ್ಯಂಡ್ ನಾಯಿ ಸತೀಶ, ನಮ್ಮ ಅಶ್ವಿನಿ ಗೌಡ ಅವರು ಆ್ಯಂಡ್ ಪ್ರತಿಯೊಬ್ಬರು ಬಂದಿದ್ದಾರೆ, ಪ್ರತಿಯೊಬ್ಬರು ಬಂದಿದ್ದಾರೆ. ಬಟ್ ಪ್ರತಿಯೊಬ್ಬರಿಗೋಸ್ಕರ ನಾನು Bigg Boss ಆ ಪ್ರೋಗ್ರಾಮ್ ನೋಡ್ತಾ ಇಲ್ಲ. ನಾನು ನೋಡ್ತಾ ಇರೋದು ನಮ್ಮ ಗಿಲ್ಲಿ ಅಣ್ಣ ಆ್ಯಂಡ್ ನಮ್ಮ ಕಾವ್ಯಕ್ಕೋಸ್ಕರ, ಇವರಿಬ್ಬರಿಗೋಸ್ಕರ ನಾನು ದೊಡ್ಡ ಮನೆ ಹಬ್ಬ ಪ್ರೋಗ್ರಾಮ್ ನೋಡ್ತೀನಿ. ಪ್ರತಿಯೊಬ್ಬರಿಗೋಸ್ಕರ ನಾನು ನೋಡಂಗಿಲ್ಲ. ಆಗ ನಾ ಪ್ರೋಗ್ರಾಮ್ ನೋಡ್ತಾನೆ ನಾಳೆ ಸ್ಪೆಷಲ್ ಆಗಿ ಗಿಲ್ಲಿ ಅಣ್ಣ ಆ್ಯಂಡ್ ಕಾವ್ಯಕ್ಕನಿಗೋಸ್ಕರ. ಅವರಿಬ್ಬರು ಇರ್ತಿಲ್ಲ ಅಂದ್ರೆ ನಾ ಪ್ರೋಗ್ರಾಮ್ನೇ ನೋಡ್ತಾ ಇರಲಿಲ್ಲ. ನೀವು ಕೂಡ ಅದೇ ರೀತಿ ಇರುತ್ತೆ ಒಬ್ಬೊಬ್ಬರ ಹತ್ರ. ನಾ ಗಿಲ್ಲಿ ಅಣ್ಣನಿಗೋಸ್ಕರನೇ ಬಹಳಷ್ಟು ಜನ ನೋಡೋಕೆ ಕುಳಿತಿದ್ದಾರೆ ದೊಡ್ಡ ಮನೆ ಹಬ್ಬ ಪ್ರೋಗ್ರಾಮು. ಯಾಕಂದ್ರೆ ನಾನು ಬಹಳಷ್ಟು ಜನ DM ಅಲ್ಲಿ ಮೆಸೇಜ್ ಮಾಡಿದ್ದಾರೆ, ಏನಂದ್ರೆ ಆ ಪ್ರೋಗ್ರಾಮ್ ಯಾವಾಗಿದೆ, ಯಾವ ರೀತಿ ಟೆಲಿಕಾಸ್ಟ್ ಆಗುತ್ತೆ ಅಣ್ಣ, ಆ್ಯಂಡ್ ಹಾಟ್ಸ್ಟಾರ್ ಜಿಯೋ ಹಾಟ್ಸ್ಟಾರ್ ಅಲ್ಲಿ ಬರುತ್ತೆ ಇಲ್ವಾ ಅಂತ ಬಹಳ ಜನ ಕೇಳ್ತಾ ಇದ್ರಿ. ಸೊ ನನಗೆ ಅಷ್ಟೇ ಅಂತ ಗೊತ್ತಿಲ್ಲ, ಆದರೆ ನಾಳೆ ಸಾಯಂಕಾಲ 6 ಗಂಟೆಗೆ ನಿಮ್ಮ ಕಲರ್ಸ್ ಕನ್ನಡ ಟಿವಿಯಲ್ಲಿ ಮನೆಯಲ್ಲಿ ಬರುತ್ತೆ, ಚಾನಲಲ್ಲಿ ಬರುತ್ತೆ, ನೀವು ನೋಡ್ಬೋದು ಅಂತ ಇಷ್ಟು ಗೊತ್ತು, ಬರುತ್ತೆ ನೋಡಿ. ಸೊ ಒಳ್ಳೆ ರೀತಿಯಿಂದ ಇದೆ. ಸೊ ನಮ್ಮ ಗಿಲ್ಲಿ ಅಣ್ಣ, ರಘು ಅವರು ಆ್ಯಂಡ್ ರಕ್ಷಿತ್ ಅವರ ಒಳ್ಳೆ ಬಾಂಧವ್ಯ ಆ ಸ್ಟೇಜ್ ಮೇಲೆ ಕಾಣುತ್ತದೆ ಪ್ರತಿಯೊಬ್ಬರಿಗೂ. ಆ್ಯಂಡ್ ಅಷ್ಟೇ ರೀ, ಮತ್ತೇನಿಲ್ಲ, ಮತ್ತೆ ಸಿಗ್ತೀನಿ. ಇನ್ನೂ ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ರತಿಯೊಬ್ಬರು ಸಬ್ಸ್ಕ್ರೈಬ್ ಮಾಡಿ ಇಟ್ಕೋರಿ. ಯಾಕಂದ್ರೆ ಡೈಲಿ ಇದಕ್ಕಿಂತ ಒಳ್ಳೆ ಒಳ್ಳೆ ಯೂನಿಕ್ ಕಂಟೆಂಟ್ ಕೊಡೋಕೆ ಟ್ರೈ ಮಾಡ್ತೀನಿ, ಗಿಲ್ಲಿ ಅಣ್ಣಗೆ ಸಪೋರ್ಟ್ ಮಾಡೋಕೆ ಟ್ರೈ ಮಾಡ್ತೀನಿ. ನಿಮ್ಮ ಒಂದು ಸಬ್ಸ್ಕ್ರೈಬ್ ನನಗೆ ಇನ್ನೂ ಮೋಟಿವೇಶನ್ ಸಿಗುತ್ತೆ, ಪದೇ ಪದೇ ಹೇಳ್ತಾ ಇದ್ದೀನಿ. ಅಷ್ಟೇ, ಸಿಗ್ತೀನಿ ಮತ್ತೊಂದು ಹೊಸ ವಿಡಿಯೋದಲ್ಲಿ. ಸೊ ಎಲ್ಲರೂ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ. ಇನ್ಸ್ಟಾಗ್ರಾಮ್ ಯಾರು ನನ್ಗೆ ಗೊತ್ತಿಲ್ಲ, ಇನ್ಸ್ಟಾಗ್ರಾಮ್ ಅಕೌಂಟ್ ರೋರ್ ಕನ್ನಡಿಗ ಅಂತ ಸರ್ಚ್ ಮಾಡಿದ್ರೆ ಇನ್ಸ್ಟಾಗ್ರಾಮ್ ಬರುತ್ತೆ. ಇದಕ್ಕಿಂತ ಒಳ್ಳೆ ಒಳ್ಳೆ ಕಂಟೆಂಟ್ ಇನ್ಸ್ಟಾಗ್ರಾಮಲ್ಲಿ ಅಪ್ಲೋಡ್ ಮಾಡ್ತಾ ಇರ್ತೀನಿ. ಸೊ ಇನ್ಸ್ಟಾಗ್ರಾಮ್ನು ಫಾಲೋ ಮಾಡಿ ಇಟ್ಕೊಳ್ಳಿ, ಫೇಸ್ಬುಕ್ನು ಫಾಲೋ ಮಾಡಿ ಇಟ್ಕೊಳ್ಳಿ. ಸಿಗ್ತೀನಿ ಮತ್ತೊಂದು ವಿಡಿಯೋದಲ್ಲಿ. ಯಾರು ಯಾರು ಗಿಲ್ಲಿ ಅಣ್ಣನಿಗೋಸ್ಕರನೇ ಈ ದೊಡ್ಡ ಮನೆ ಹಬ್ಬ ಪ್ರೋಗ್ರಾಮ್ ನೋಡೋಕೆ ಕುಳಿತಿದ್ರಲ್ಲ, ಪ್ರತಿಯೊಬ್ಬರು ಕಮೆಂಟ್ ಮಾಡ್ರಿ. ಸಿಗ್ತೀನಿ, ಬೈ ಬೈ.